ಶಿಕ್ಷಕರು ಅಧಿಕಾರಕ್ಕೆ ಬಂದರೆ ಮಾತ್ರ ಶಿಕ್ಷಕರ ಅಭಿವೃದ್ಧಿ ಸಾಧ್ಯ: ಲೋಕೇಶ್ ತಾಳಿಕಟ್ಟೆ. ತಿಪಟೂರು ನಗರದ ಖಾಸಗಿ ಹೋಟೆಲ್ ಕಲ್ಪತರು ಗ್ರ್ಯಾಂಡ್ನಲ್ಲಿ ಆಯೋಜನೆ ಮಾಡಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ ವಿಧಾನ ಪರಿಷತ್ ಸದಸ್ಯ ವೈ.ಎ. ನಾರಾಯಣಸ್ವಾಮಿ ವಿರುದ್ಧ ಹರಿಹಾಯ್ದರು. ಮೂರು ಬಾರಿ ಚುನಾವಣೆಯಲ್ಲಿ ಶಿಕ್ಷಕರ ಕ್ಷೇತ್ರದಿಂದ ಗೆಲುವು ಸಾಧಿಸಿದ ನಾರಾಯಣಸ್ವಾಮಿ ಶಿಕ್ಷಕರ ನಂಬಿಕೆಗೆ ಅರ್ಹರಾದವರಲ್ಲ. ಹಾಗಾಗಿ ಈ ಬಾರಿ ನಡೆಯುತ್ತಿರುವ ಚುನಾವಣೆ ಧರ್ಮ ಮತ್ತು ಅಧರ್ಮದ ನಡುವೆ ನಡೆಯುತ್ತಿದೆ ಎಂದು ತಿಳಿಸಿದ ಅವರು, ಈ ಬಾರಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಕಣಕ್ಕೆ ಇಳಿದಿದ್ದು, ಶಿಕ್ಷಕರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಸೊ ಅದಕ್ಕೆ 15,000 ರೂಪಾಯಿ, 16,000 ರೂಪಾಯಿ ಆಗುತ್ತೆ ಅವ್ರಿಗೆ. ನೀವು ಜೈಲಾಗಿರೋರಿಗೆ 18,000 ರೂಪಾಯಿ ಕೊಡ್ತೀರಾ, ಮುನ್ಸಿಪಾಲಿಟಿ ಕಸ ಹೊಡೆಯೋರಿಗೆ 18,000 ರೂಪಾಯಿ ಕೊಡ್ತೀರಾ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡು, ಡಿಗ್ರಿ ಮಾಡ್ಕೊಂಡು ಬಿ.ಎಡ್ ಮಾಡಿದ್ರೆ 8,000 ರೂಪಾಯಿ ಮುಖದ ಮೇಲೆ ಬಿಸಾಕ್ತಿರಲ್ಲ, ನಾಚಿಕೆ ಆಗಲ್ವಾ?
8,000 ಪರವಾಗಿಲ್ಲ ಸರ್, 5,000 ಕೆಲವೊಂದು ಕಡೆ.
ಅಲ್ಲ, ಎಂಥ ಪರಿಸ್ಥಿತಿ ಮೇಷ್ಟ್ರಿಗೆ! ಬಿ.ಎಡ್ ಮಾಡಿದ್ದೆ ಶಾಪ ಏನೋ ಅನ್ನಂಗಾಗುತ್ತೆ. ಈಗ ಯಾವನಾರ ಕೊಲೆ ಮಾಡಿ 3 ವರ್ಷ ಶಿಕ್ಷೆ ಆದ್ರೆ ಮೂರನೇ ವರ್ಷ ಅವ್ನ ಸಂಬಳ 25,000 ರೂಪಾಯಿ ಜೈಲಾಗಿರೋನ್ಗೆ. ಹಂಗಂತ ನಾನು ಕೊಲೆಯನ್ನು ವೈಭವೀಕರಿಸ್ತಾ ಇಲ್ಲ. ನಮ್ಮ ಸ್ಥಿತಿ ಈಗ ಎಲ್ಲಿಗೆ ಹೋತು ಅಂತ ಶಿಕ್ಷಕರ ಸ್ಥಿತಿ. ಸರ್, ಇವರಿದಾರಲ್ಲ ಸರ್, ಹೋಟ್ಲ್ ಮ್ಯಾನೇಜರ್ಸ್, ಅವ್ರನ್ನೇ ಕೇಳ್ಬಿಡಿ ಸರ್. ಭಟ್ರಿಗೆ 20,000 ರೂಪಾಯಿ ಕೊಡ್ತಾರೆ.
ಮ್ಯಾನರಲ್ಲ, ಓನರ್.
ಓನರ್ ಭಟ್ರಿಗೆ 20,000 ಕೊಡ್ತಾರೆ ಅವರು.
25.
ಈಗ ನಾವು ಭಟ್ರಿಗೆ ಕ್ವಾಲಿಫಿಕೇಶನ್ ಕೇಳ್ತಾರೆ ಸರ್, ಎಷ್ಟು ಓದಿದ್ಯಪ್ಪ ನೀನು ಅಂತವ, ಅಡಿಗೆ ಚೆನ್ನಾಗಿ ಮಾಡ್ತೀಯ ಅಷ್ಟೇ ಅಂತ ಕೇಳ್ತಾರೆ. ಅಲ್ಲಲ್ಲ, ವಿಷಯ ಹೇಳ್ತಾ ಇದೀನಿ, ಅಡಿಗೆ ಚೆನ್ನಾಗಿ ಮಾಡ್ತೀಯನಪ್ಪ ಅಂತ ಕೇಳ್ತಾರೆ. ಮೇಷ್ಟ್ರ ಕತೆ ಏನಾಯ್ತು ಈಗ?
ಭಟ್ರಿಗಿನ ಕಡೆ ಅಲ್ವಾ?
ಭಟ್ರನ ಕಡೆ ಅಂತ ಹೇಳಕ್ಕಾಗಲ್ಲ ನೀವು. ನಾನು ಯಾರಿಗೆ ಹೇಳ್ಬೋದು ಕಡೆ ಅಂತ ಹೇಳ್ಬೋದು. ಮೋಸವನ್ನ ಇವರು ಮಾಡಿದ್ದಾರೆ. ಇದು ಕೂಡ ಒಂದು ದೊಡ್ಡ ದುರಂತ ಮತ್ತು ಬಹಳ ನೋವಿನ ಸಂಗತಿ. ನಿಮಗೆ ಒಂದು ನಿದರ್ಶನ ಹೇಳ್ತೀನಿ. ಪಿಂಚಣಿ ವಿಚಾರಕ್ಕೆ ಬಂದಾಗ ಸರ್ಕಾರಿ ಶಾಲಾ ಶಿಕ್ಷಕರಾಗಿರ್ಬೋದು ಅಥವಾ ಅನುದಾನಿತ ಶಾಲಾ ಶಿಕ್ಷಕರಾಗಿರ್ಬೋದು, ಆ ಹೋರಾಟದಲ್ಲಿ ಇವರ ಪಾತ್ರ ನಗಣ್ಯ ಮತ್ತು ಶೂನ್ಯನೂ ಕೂಡ. ಬೆಂಗಳೂರಿನಲ್ಲಿ 145 ದಿನ ಅವರು ಉಪವಾಸ ಕುತ್ಕೊಂಡಿದ್ದಾಗ, ಸ್ಟ್ರೈಕ್ ಮಾಡ್ತಿದ್ದಾಗ, ಸರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದಾಗ ಇವರು ಕನಿಷ್ಠ ಅವ್ರನ್ನ ಸೌಜನ್ಯಕ್ಕೆ ಹೋಗಿ ಮಾತಾಡಿಸುವಂಥ ಪ್ರಯತ್ನ, ಅವ್ರ ಕಷ್ಟವನ್ನು ಕೇಳುವಂತಹ ಪ್ರಯತ್ನವನ್ನು ಮಾಡದೇ ಇರೋದು ಕೂಡ ಒಂದು ದೊಡ್ಡ ದುರಂತ. ಸೊ ಅಲ್ಲಿ ಸುಮಾರು 5 ಜನ ಶಿಕ್ಷಕರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಸರ್ಕಾರನೂ ಆ ಕಡೆ ನೋಡದೇ ಇರೋದು ನಾವು ನೇರವಾಗಿ ನೋಡಿರುವಂಥ ಒಂದು ದೃಶ್ಯ. ಸೊ ಇವ್ರನ್ನ 3 ಬಾರಿ ಅಂದರೆ 18 ವರ್ಷ ಇವರಿಗೆ ಅಧಿಕಾರವನ್ನು ಕೊಟ್ಟರು ನಾರಾಯಣ ಸ್ವಾಮಿ ಅವರಿಗೆ. ಸೊ ಇವರು ಅಧಿಕಾರವನ್ನು ಎಂಜಾಯ್ ಮಾಡಿದ್ರೆ ವಿನಃ ಯಾರು ಅಧಿಕಾರವನ್ನು ಕೊಟ್ಟರೋ ಅವರ ಪರವಾದಂಥ ಕನಿಷ್ಠ ಇದು ಧ್ವನಿಯನ್ನು ಎತ್ತುವಂಥ ಕೆಲಸವನ್ನು ಸಹಿತ ಮಾಡದೇ ಇರುವಂಥದ್ದು ನಮ್ಮ ದುರಂತ ಅಂತೇಳಿ ನಾವು ಹೇಳೋದಕ್ಕೆ ಇಚ್ಛಿಸ್ತೀವಿ. ಸೊ ಇದ್ರ ಜೊತೆಗೆ ಅನುದಾನಿತ ಶಾಲಾ ಶಿಕ್ಷಕರ ಕಾಲ್ಪನಿಕ ವೇತನ 1992ರಿಂದ ಹಾಗೆ ಉಳ್ಕೊಂಡಿದೆ. ಸಾವಿರಾರು ಕೋಟಿ ಬಾಕಿ ಉಳಿಸ್ಕೊಂಡಿದ್ದಾರೆ ಸರ್ಕಾರದವರು. ಅನುದಾನಿತ ಶಾಲಾ ಶಿಕ್ಷಕರ ಸಾವಿರಾರು ಜನ ಶಿಕ್ಷಕರು ಆ ವಿಚಾರವಾಗಿ ದೊಡ್ಡ ಹೋರಾಟವನ್ನು ಮಾಡಿದ್ರು. ಅಂತಹ ಶಿಕ್ಷಕರನ್ನ, ಅದರ ಮುಖಂಡರನ್ನ ಬಲೆಗೆ ಹಾಕೊಂಡವ್ರನ್ನ, ಅವರಿಂದ ನಮಗೆ ಕಾಲ್ಪನಿಕ ವೇತನ ಬೇಡ ಅಂತ ಸರ್ಕಾರಕ್ಕೆ ಬರ್ಕೊಡೋದ್ರ ಮೂಲಕ ಆ ಇಡೀ ಶಿಕ್ಷಕ ವರ್ಗದ ದುಡಿಮೆ, ಸುಮಾರು 10ರಿಂದ 15 ವರ್ಷದ ದುಡಿಮೆಯನ್ನು ಕಸ್ಕೊಂಡ್ರು ಇವರು. ಸೊ ಇದು ಮತ್ತೊಂದು ದೊಡ್ಡ ಆಘಾತವನ್ನು ನೀಡಿದಂಥದ್ದು. ಟೈಮ್ ಬಾಂಡ್ ವಿಚಾರ ಇರ್ಬೋದು, ಆಯಿತಾ, ಬಡ್ತಿ ವಿಚಾರದಲ್ಲೂ ಕೂಡ ಅಷ್ಟೇ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದರ ಜೊತೆಗೆ ಅನುದಾನಿತ ಶಾಲೆಯಲ್ಲಿ ಅಥವಾ ಕಾಲೇಜುಗಳಲ್ಲಿ ಮಿನಿಮಮ್ ಸ್ಟ್ರೆಂತ್ ವಿಚಾರದಲ್ಲಿ 40 ಇರಲೇಬೇಕು ಅಂತ ನೋಡಿ, ಎಂಥ ಅವೈಜ್ಞಾನಿಕ ನೀತಿ ಅಂದರೆ, ಹೈಸ್ಕೂಲು ಮತ್ತು ಡಿಗ್ರಿ ಕಾಲೇಜಸ್ಗೆ, ಡಿಗ್ರಿ ಕಾಲೇಜ್ಗೆ 15 ಮಿನಿಮಮ್ ಸ್ಟ್ರೆಂತನ್ನು ಮಾಡಿದ್ದಾರೆ, ಹೈಸ್ಕೂಲ್ಗೆ 25 ಮಿನಿಮಮ್ ಸ್ಟ್ರೆಂತ್ ಮಾಡಿದ್ದಾರೆ, PU ಕಾಲೇಜ್ಗೆ 40ನ್ನು ಮಿನಿಮಮ್ ಸ್ಟ್ರೆಂತ್ ಮಾಡಿದ್ದಾರೆ. SSLC pass ಆದಾಗ ಮಕ್ಕಳಿಗೆ ಡಿಫ್ರೆಂಟ್ ಕೋರ್ಸಸ್ ಬರ್ತವೆ. ಸೊ ಆವಾಗ ಬೇರೆ ಕಡೆ ಚೆದುರಿ ಹೋಗ್ತವೆ ಮಕ್ಕಳುಗಳು. ಸೊ ಹೈಸ್ಕೂಲಲ್ಲಿ ಮಾತ್ರ 25 ಮಾಡ್ತಾರೆ, ಅಲ್ಲಿ ಒಂದೇ ಹೈಸ್ಕೂಲನ್ನೇ ಓದ್ಬೇಕು ಅವರು, ಎಲ್ಲ ಮಕ್ಕಳು ಅಲ್ಲಿ ಸೇರ್ತವೆ. ಅಂಥ ಕಡೆ 15 ಮಾಡ್ತಾರೆ. PU ಕಾಲೇಜಸ್ಸಲ್ಲಿ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ, ಡಿಪ್ಲೊಮೊ, ITI ಈ ಥರ ಬೇರೆ ಬೇರೆ ವಿಭಾಗಗಳು ಬರ್ತವೆ. ಅಂಥ ಕಡೆ 40 ಮಾಡ್ತಾರೆ. ಡಿಗ್ರಿಗಿರೋದು ಒಂದೇ ಆಪ್ಷನ್ನು, ಡಿಗ್ರಿಗೂ ಬೇರೆ ಬೇರೆ ಆಪ್ಷನ್ಸ್ ಇದ್ದರೂ ಕೂಡ ಸೊ ಅಲ್ಲಿ 15ನ್ನು ಮಾಡ್ತಾರೆ. ಈ ಮಿನಿಮಮ್ ಸ್ಟ್ರೆಂತ್ ಅನ್ನೋದು ಒಂದು ಅವೈಜ್ಞಾನಿಕವಾದಂತಹ ಒಂದು ನೀತಿ. ಅದನ್ನು ತರೋದ್ರ ಮೂಲಕ ರಾಜ್ಯದಲ್ಲಿ ಸುಮಾರು 500-600 PU ಕಾಲೇಜುಗಳನ್ನು ಮುಚ್ಚುವಂಥದ್ದು, ಅನುದಾನಿತ ಕಾಲೇಜುಗಳನ್ನು ಮುಚ್ಚುವಂತಹ ಕೆಲಸವನ್ನು ಸರ್ಕಾರ ಮಾಡುತ್ತೆ. ಇದ್ರ ಬಗ್ಗೆಯೂ ಕೂಡ ಇವ್ರು ಏನೂ ಮಾತಾಡೋದಿಲ್ಲ. ಸೊ ಒಂದು ಕಡೆ 2 ಲಕ್ಷ ಪೋಸ್ಟ್ ವೇಕೆಂಟ್ ಇದ್ದಾವೆ, ಅದು ಗೌರ್ಮೆಂಟ್ ಶಾಲೆಗಳಲ್ಲಿ. ಇನ್ನೊಂದು ಕಡೆ ಅನುದಾನಿತ ಶಾಲೆಯಲ್ಲಿ 7,600 ಚಿಲ್ಲರೆ ಪೋಸ್ಟು ಖಾಲಿ ಇದ್ದಾವೆ. ಆಮೇಲೆ 1995ರ ನಂತರ ಕನ್ನಡ ಮಾಧ್ಯಮ ಶಾಲೆಗಳು ಯಾವುದಕ್ಕೂ ಕೂಡ ಅನುದಾನವನ್ನು ನೀಡಿಲ್ಲ. ಆಮೇಲೆ ಇದು ಬಡವರ ಶಿಕ್ಷಣ ಹಕ್ಕು ಅಂತ RTE ಇತ್ತು, ಅದನ್ನು ಕಸ್ಕೊಂಡಿದ್ದಾರೆ. ಸೊ ಒಟ್ಟಾರೆ ಶಿಕ್ಷಣಕ್ಕಾಗಿರುವ ಒಂದು ದೊಡ್ಡ ಶಾಪ ಮತ್ತು ಅನ್ಯಾಯನ ಪ್ರತಿಭಟಿಸುವಂಥ ಕನಿಷ್ಠ ಕೆಲಸವನ್ನು ಮಾಡದೇ ಇರೋ ಈ MLCಗಳು, ಈ ರಾಜಕಾರಣಿಗಳು ಇನ್ನು ಮುಂದೆ ಬೇಡ ಅಂತೇಳಿ ಇಡೀ ಕ್ಷೇತ್ರದಲ್ಲಿ ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಏನು ಮತದಾರರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇರುವಂತಹ ಒಂದು ನಿದರ್ಶನವನ್ನು ನಾವು ಇಡೀ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ.